ಕಾಡಿನಲ್ಲಿ ನಡ್ಕೊಂಡು ಹೋಗ್ತಾ ಇರುವ ಗೋವಿಂದ ಕೇಶವನಿಗೆ ತುಂಬಾ ಹಸಿವಾಯಿತು. ಲೇ ಕೇಶವ, ನನಗೆ ತುಂಬಾ ಹಸಿವಾಗ್ತಿದೆ ಕಣೋ, ಆದ್ರೆ ಈ ಕಾಡಲ್ಲಿ ಏನೂ ಸಿಗ್ತಿಲ್ಲ, ಒಂದು ಮನೆ ಕೂಡ ಇಲ್ಲ. ಹೌದೋ ಗೋವಿಂದು, ಅದಕ್ಕೆ ನಾನು ಕೂಡ ಕಾಡಲ್ಲಿ ಹುಡುಕ್ತಾ ಇದ್ದೀನಿ, ಎಲ್ಲಾದ್ರೂ ಒಂದ್ ಮನೆ ಸಿಗುತ್ತಾ ಅಂತ. ಆದ್ರೆ ಎಲ್ಲೂ ಕೂಡ ಒಂದು ಮನೆನೇ ಇಲ್ಲ. ಆ ನಮ್ ತಾತ ಹೇಳ್ತಾ ಇದ್ರು, ಸ್ವಲ್ಪ ದೂರ ಹೋದ್ರೆ ಅಲ್ಲಿ ಸುಧಾಕರನ ಹೋಟೆಲ್ ಇರುತ್ತೆ ಅಂತೆ, ಅಲ್ಲಿ ಪಕೋಡ ತುಂಬಾ ಚೆನ್ನಾಗಿರುತ್ತೆ ಅಂತೆ, ಆ ಪಕೋಡ ತಿಂದ್ರೆ ಅಷ್ಟೊಂದು ರುಚಿಯಾಗಿರುತ್ತೆ ಅಂತೆ, ಆ ರುಚಿನ ಜನ್ಮದಲ್ಲಿ ಮರೆಯಕ್ಕಾಗಲ್ಲ ಅಂತ. ಹೌದಾ, ಹಾಗಾದ್ರೆ ಬಾ ಗೋವಿಂದು ಹೋಗೋಣ. ಹಾಗೆ ಅಂತ ಮಾತಾಡ್ಕೊಂಡು ಕಾಡಿನ ದಾರಿನಲ್ಲೇ ನಡ್ಕೊಂಡು ಆ ಗ್ರಾಮಕ್ಕೆ ಹೋಗಿ ಸೇರಿದ್ರು. ಒಂದು ಮೈಲು ಅಂತ ಹೇಳಿ ಇಷ್ಟು ದೂರ ಕರ್ಕೊಂಬಂದೆ ಅಲ್ವಾ, ಇನ್ನು ಎಷ್ಟು ದೂರ? ಅದು ಅಲ್ ನೋಡು, ಆ ಮರ, ಆ ಮರದ ಕೆಳಗೆ ಇದೆ ಅಲ್ವಾ, ಅಲ್ಲೇ ಪಕೋಡ ಸಿಗೋದು. ಅಬ್ಬಾ, ಹೇಗೋ ಕರ್ಕೊಂಬಂದೆ ಅಲ್ವಾ, ಸರಿ ಹಸಿವು ಹಸಿವು ಅಂತ ಹೇಳ್ತಾ ಇದೀಯಲ್ವಾ, ಸರಿ ಬಾ ಹಾಗೆ ಅಂತ ಆ ಹೋಟೆಲ್ ಹತ್ರ ಕರ್ಕೊಂಬಂದ. ಅದು ಹೋಟೆಲ್ ಅಲ್ಲ, ಒಂದು ಕಡೆ ವೈದೇಹಿ ಪಕೋಡ ಮಾಡ್ತಾ ಇದ್ರೆ ಅವಳ ಗಂಡ ಸುಧಾಕರ್ ಎಲ್ಲರಿಗೂ ಪಕೋಡವನ್ನು ಕೊಡ್ತಾ ಇದ್ದ. ಹೇಳಿ, ನಿಮ್ಗೆ ಎಷ್ಟು ರೂಪಾಯಿಗೆ ಪಕೋಡ ಬೇಕು? ಹಾ, ನಮಗೆ ಒಂದೆರಡು ರೂಪಾಯಿಗೆ ಕೊಡಿ. ಸರಿ ಅಣ್ಣ, ಕೂತ್ಕೊಳ್ಳಿ, ಬಿಸಿ ಬಿಸಿ ಪಕೋಡನ ನಿಮಗೋಸ್ಕರ ಮಾಡ್ಕೊಡ್ತೀವಿ ಹಾಗೆ ಅಂತ ಕೂರ್ಸಿದ್ರು. ಅಬ್ಬಾ, ಅದ್ಭುತ, ಅಮೋಘ ತಂಗಿ, ಇದ್ರಲ್ಲಿ ಏನಮ್ಮ ಹಾಕಿದೀಯಾ? ಈ ರೀತಿ ಪಕೋಡನ ನನ್ನ ಜೀವನದಲ್ಲಿ ನಾನು ತಿನ್ಲೇ ಇಲ್ಲ. ಅದು ಕೇಳಕ್ಕೆ ಮರ್ತ್ಬಿಟ್ಟೆ, ಇದುವರೆಗೂ ನಿಮ್ನ ಈ ಕಡೆ ನೋಡ್ಲೇ ಇಲ್ಲ. ಹೌದು, ಈ ಊರಲ್ಲಿ ಯಾರ ಮನೆಗಾದ್ರೂ ಬಂದಿದ್ದೀರಾ? ಇಲ್ಲ ಇಲ್ಲ, ಪಕ್ಕದೂರಲ್ಲಿ ಒಂದ್ ಕೆಲ್ಸದ ಮೇಲೆ ಬಂದಿದ್ದು. ಈ ಊರಲ್ಲಿ ನಿಮ್ ಪಕೋಡ ಚೆನ್ನಾಗಿರುತ್ತೆ ಅಂತ ನಮ್ ತಾತ ಹೇಳಿದ್ರು, ಅದಕ್ಕೇನೆ ಒಂದ್ಸಲ ರುಚಿ ನೋಡಿ ಹೋಗೋಣ ಅಂತ ಬಂದು ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟೋದ್ರು. ನೋಡಿದ್ರಾ ನನ್ ಪಕೋಡಕ್ಕೆ ಎಷ್ಟೊಂದು ಒಳ್ಳೆ ಹೆಸರಿದೆ. ಹೌದು ವೈದೇಹಿ, ಅದಕ್ಕೆ ತಾನೇ ಅವರು ಕೂಡ ಬಂದು ತಿಂದೋಗಿದ್ದು. ಹೌದು ವೈದೇಹಿ, ಇದಕ್ಕಿಂತ ನಮಗೆ ಇನ್ನೇನ್ ಬೇಕು? ಹಾ ಹೌದು ರೀ, ಸರಿ ಬನ್ನಿ ಹೊರಡೋಣ, ಅತ್ತೆ ನಮಗೋಸ್ಕರ ಮನೆಯಲ್ಲಿ ಕಾಯ್ತಾ ಇರ್ತಾರೆ. ಸರಿ ವೈದೇಹಿ, ಬಾ ಹೊರಡೋಣ, ನಾವು ಇನ್ನೂ ಹೊರಡದಿದ್ರೆ ಅಮ್ಮ ಇಲ್ಲೇ ಬಂದ್ಬಿಡ್ತಾರೆ, ಆಮೇಲೆ ನಮಗೆ ಬೈತಾರೆ ಹಾಗೆ ಅಂತ ಹೊರಟು ಹೋದ್ರು. ಲೇ ಸುಧಾಕರ, ಬಾರೋ ಇಲ್ಲಿ. ಆ ಹೇಳಿ ಅಮ್ಮ. ಹೌದು, ಹೇಗೆ ನಡೀತಿದೆ ಪಕೋಡ ವ್ಯಾಪಾರ? ಚೆನ್ನಾಗಿ ನಡೀತಿದೆಯಮ್ಮ. ಅಮ್ಮ, ಇವತ್ತು ಹೇಳಕ್ಕೋದ್ರೆ ತುಂಬಾನೇ ಲಾಭ ಸಿಕ್ಕಿದೆ. ಹೌದಾ, ಸರಿ, ನಿಮ್ಗೆ ಇಷ್ಟ ಅಂತ ಮೀನ್ ಸಾರು ಮಾಡಿ ಇಟ್ಟಿದ್ದೀನಿ, ನೀನು ವೈದೇಹಿ ಹೋಗಿ ಊಟ ಮಾಡಿ, ಬೇಗ ಕೈಕಾಲು ಮುಖ ತೊಳ್ಕೊಂಡೋಗಿ. ಮೀನ್ ಸಾರ? ಅಮ್ಮ, ಮೀನ್ ಸಾರು ಅಂತ ನೀನು ಹೇಳ್ತಾ ಇದ್ರೆ ಬಾಯಲ್ಲಿ ನೀರ್ ಸುರಿತಾ ಇದೆ, ಇವಾಗ್ಲೇ ಹೋಗಿ ತಿಂತೀವಿ. ಹೀಗೆ ಆ ದಿನ ಕಳೆಯಿತು. ಎರಡನೆಯ ದಿನ ಎಂದಿನಂತೆ ಪಕೋಡ ವ್ಯಾಪಾರ ಮಾಡುವಾಗ ಅಲ್ಲಿ ಒಬ್ಬ ವ್ಯಕ್ತಿ ಬಂದ. ಏನ್ ಮಾಧವ, ಈ ನಡುವೆ ಅಂಗಡಿಗೆ ಬರೋದ್ನೇ ನಿಲ್ಸ್ಬಿಟ್ಟಿದ್ಯಾ? ಹಾಗೆಲ್ಲ ಏನಿಲ್ಲ ಅತ್ತಿಗೆ, ಈ ನಡುವೆ ಮಳೆಯಿಂದ ಊರಲ್ಲಿ ಎಲ್ಲೂ ಕೂಡ ಕೆಲ್ಸನೇ ಇಲ್ಲ, ಹೊರಗಡೆ ಕೂಡ ಬರದೆ ಮನೆಯಲ್ಲೇ ಇದ್ದೆ, ಮನೆಯಲ್ಲಿ ಕೂಡ ತುಂಬಾನೇ ಕಷ್ಟ ಆಗ್ಬಿಟ್ಟಿದೆ. ಏನ್ ಮಾಧವ, ಹಾಗೆ ಕಷ್ಟದಲ್ಲಿ ಮನೆಯಲ್ಲೇ ಇರ್ಲಿಕ್ಕೆ ನಮ್ಮ ಮನೆಗ್ ಬಂದು ಮನೆಗ್ ಬೇಕಾದ ವಸ್ತುಗಳನ್ನ ತಗೊಂಡೋಗಿರ್ಬೋದಲ್ಲ ಮಾಧವ?
ಇಲ್ಲ ಅಣ್ಣ, ಆ ರೀತಿ ಎಲ್ರ ಜೊತೆ ಕೇಳಕ್ಕೆ ಮನ್ಸ್ ಬರದೆ ಯಾರ ಮನೆಗೂ ಹೋಗಿಲ್ಲ. ಅಯ್ಯೋ ಮಾಧವ, ನೀ ನನ್ಗೆ ತಮ್ಮನ್ ರೀತಿ, ನಿನಗೇನಾದ್ರೂ ಬೇಕು ಅಂದ್ರೆ ನಾನು ಕೊಡೋದಿಲ್ಲ ಅಂತ ಹೇಳ್ತೀನಾ? ಅಣ್ಣ, ನನಗೆ ತಿನ್ಲಿಕ್ಕೆ ಏನು ಬೇಡ. ನೀವು ಹೇಗೋ ಪಕೋಡ ವ್ಯಾಪಾರವನ್ನು ಮಾಡ್ತಾ ಇದ್ದೀರಾ, ನಾನು ಕೂಡ ನಿಮ್ಗೆ ಸಹಾಯ ಮಾಡ್ಕೊಂಡಿರ್ತೀನಿ. ನನಗೂ ನಿಮ್ಮ ಕೈಯಲ್ಲಾದ ಸಂಬಳ ಹಾಕಿ ಕೊಡಿ ಅಣ್ಣ, ಮಾಡ್ಕೊಂಡಿರ್ತೀನಿ. ಇಷ್ಟೊಂದು ಕೇಳ್ತಾ ಇದೀಯಲ್ಲ, ಅದರಿಂದ ನಾಳೆ ಬೆಳಿಗ್ಗೆಯಿಂದ ಕೆಲ್ಸಕ್ಕೆ ಬಂದ್ಬಿಡು. ಸರಿ ಅಣ್ಣ, ನೀವು ಮಾಡಿದ ಸಹಾಯವನ್ನು ನಾನು ಯಾವತ್ತೂ ಮರೆಯಲ್ಲ. ಕಷ್ಟದಲ್ಲಿರುವ ನನಗೆ ಸಹಾಯ ಮಾಡ್ತಿದ್ದೀರಾ. ಅಯ್ಯೋ ಮಾಧವ, ಇದರಲ್ಲಿ ಸಹಾಯ ಏನಿದೆ? ನೀನು ಕೆಲಸ ಇಲ್ಲ ಅಂತ ಹೇಳಿದಿಕ್ಕೆ ತಾನೇ ನಾನು ಕೆಲಸ ಕೊಡೋದು. ವೈದೇಹಿ, ಮಾಧವನಿಗೆ ಸ್ವಲ್ಪ ಪಕೋಡನ ಕಟ್ಟಿಕೊಡು. ಆ ಸರಿ ರೀ, ಕಟ್ಟಿಕೊಡ್ತೀನಿ. ಹಾಗೆ ಅಂತ ವೈದೇಹಿ ಸ್ವಲ್ಪ ಪಕೋಡವನ್ನು ಕಟ್ಟಿಕೊಟ್ಲು. ಹೀಗೆ ಮಾಧವ ಅಲ್ಲಿಂದ ಹೊರಟು ಹೋದ. ಆ ದಿನ ಕಳೆಯಿತು. ಮರುದಿನ ಬೆಳಿಗ್ಗೆನೆ ಮಾಧವ ಪಕೋಡ ಅಂಗಡಿಗೆ ಕೆಲ್ಸಕ್ಕೆ ಬಂದು ಸೇರ್ಕೊಂಡ. ಬಂದು ಕೇಳೋರಿಗೆ ಸರಿಯಾದ ಸಮಯದಲ್ಲಿ ಪಕೋಡನ ತಂದುಕೊಟ್ಟು ಹಣವನ್ನು ತಂದು ಕೊಡ್ತಾ ಇದ್ದ. ವೈದೇಹಿ ಪಕೋಡ ಮಾಡ್ತಿದ್ಲು. ಮಾಧವ, ನೀನ್ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದೀಯಾ. ಹೌದು ಮಾಧವ, ನೀನು ಬಂದ್ಮೇಲೆ ನನ್ಗೂ ಕೂಡ ತುಂಬಾನೇ ಸಹಾಯ ಆಗ್ತಿದೆ. ಇಲ್ಲದಿದ್ರೆ ಪ್ರತಿದಿನ ತುಂಬಾನೇ ಕಷ್ಟ ಆಗುತ್ತೆ. ಅಯ್ಯೋ ಅತ್ತಿಗೆ, ನಿಮ್ ಜೊತೆ ಹಣ ತಗೊಂಡು ನಾನ್ ನಿಮ್ಗೋಸ್ಕರ ಕೆಲಸ ಮಾಡ್ತೀನಷ್ಟೇ. ವೈದೇಹಿ ನೋಡ್ದಾ, ಊರಲ್ಲಿ ಇಷ್ಟು ಜನ ಇದ್ರೂ ಕೂಡ ಅದಕ್ಕೇನೆ ನನಗೆ ಇವನಂದ್ರೆ ಇಷ್ಟು ಇಷ್ಟ. ಹೀಗೆ ಮಾತಾಡ್ಕೊಂಡಿದ್ರು. ಹೀಗೆ ಸ್ವಲ್ಪ ಸಮಯ ಕಳೆಯಿತು. ಹೀಗೆ ಮಾಧವ ಅವರ ಅಂಗಡಿಯಲ್ಲಿ ತುಂಬಾ ನಂಬಿಕೆಯಿಂದ ಕೆಲಸ ಮಾಡ್ತಿದ್ದ. ಒಂದು ದಿನ ಎಂದಿನಂತೆ ವ್ಯಾಪಾರ ಮುಗಿದ ನಂತರ ಅಂಗಡಿ ಮುಚ್ಚುವ ಸಮಯವಾಯಿತು. ಅಣ್ಣ, ನನಗೆ ಒಂದು ಆಸೆ ಇದೆ. ಏನ್ ಮಾಧವ, ಹೇಳಪ್ಪ. ಅಣ್ಣ, ನನಗೂ ಕೂಡ ನಿಮ್ಮ ಹಾಗೆ ಒಂದು ಸಣ್ಣ ಪಕೋಡ ಅಂಗಡಿ ಹಾಕ್ಬೇಕು ಅಂತ ಆಸೆ ಇದೆ. ನಾನು ಇಲ್ಲಿ ಪಕೋಡ ಹೇಗೆ ಮಾಡೋದು ಅಂತ ಕಲ್ತ್ಕೊಂಡೆ. ನೀವೇ ಒಂದು ಅಂಗಡಿ ಮಾಡ್ಲಿಕ್ಕೆ ಸಹಾಯ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಓ ಹೌದಾ, ಪರವಾಗಿಲ್ಲಪ್ಪ, ಚೆನ್ನಾಗಿ ಪಕೋಡ ಮಾಡ್ಲಿಕ್ಕೆ ಕಲ್ತಿದೀಯಾ. ನೀನು ಪಕೋಡ ವ್ಯಾಪಾರ ಆರಂಭಿಸ್ತೀನಿ ಅಂತ ಹೇಳ್ತಾ ಇದ್ದೀಯಲ್ವಾ? ಖಂಡಿತ ಮಾಡ್ತೀನಿ ಅಣ್ಣ. ಸರಿ, ಒಂದು ಹತ್ತು ದಿನ ಕಾಯ್ಕೊಂಡಿರು, ನಾನೇ ಈ ಊರಲ್ಲಿ ಯಾವ ಕಡೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅಂತ ನೋಡ್ತೀನಿ. ಸರಿ ಅಣ್ಣ. ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ. ಹೀಗೆ ಹತ್ತು ದಿನಗಳು ಕಳೆಯಿತು. ಹೀಗೆ ಸುಧಾಕರ್ ಹತ್ತು ದಿನಗಳ ನಂತರ ಆಲದ ಮರದ ಕೆಳಗೆ ಮಾಧವನ ಕೈಯಲ್ಲಿ ಒಂದು ಪಕೋಡ ಅಂಗಡಿಯನ್ನು ಆರಂಭಿಸಿದ. ಅಣ್ಣ, ಈ ಅಂಗಡಿಯಲ್ಲಿ ನೀವೇ ಮೊದಲ ಬೋಣಿ ಮಾಡ್ಬೇಕು. ನಿಮ್ಮಿಂದ ತಾನೇ ನಾನು ಈ ಸ್ಥಳಕ್ಕೆ ಬಂದಿರೋದು. ಸರಿ ಮಾದೇವ, ಮಾಡ್ತೀನಿ. ಸರಿ, ಹತ್ತು ರೂಪಾಯಿಗೆ ಪಕೋಡ ಕೊಡು. ಹಾಗೆ ಅಂತ ಹತ್ತು ರೂಪಾಯಿ ಕೊಟ್ಟು ಪಕೋಡ ತಗೊಂಡ. ಮಾಧವ, ಒಂದು ಮಾತ್ರ ಆಲೋಚನೆಯಲ್ಲಿಟ್ಕೋ, ವ್ಯಾಪಾರದಲ್ಲಿ ನಿಜಾಯಿತಿ ಅನ್ನುವುದು ತುಂಬಾ ಮುಖ್ಯ. ಊರಿನ ಜನರ ಬಳಿ ನ್ಯಾಯದಿಂದ ವ್ಯಾಪಾರ ಮಾಡು. ಯಾಕೆ ಅಂದ್ರೆ ಈ ಊರಿನ ಜನರಿಗೆ ನಿನ್ನ ಕೈಯಿಂದ ಅಂಗಡಿಯನ್ನು ನಾನೇ ಹಾಕ್ಸಿದ್ದು ಅಂತ ಎಲ್ಲರಿಗೂ ಗೊತ್ತಿದೆ. ಸರಿ ಅಣ್ಣ, ನೀವೇ ನೋಡ್ತೀರಲ್ವಾ ನಾನು ವ್ಯಾಪಾರನ ನಿಮ್ಮ ನಂಬಿಕೆಯಂತೆ ಹೇಗೆ ನಡೆಸ್ತೀನಿ ಅಂತ. ಸರಿ ಮಾಧವ, ನಿನ್ನ ಅತ್ತಿಗೆ ಅಲ್ಲಿ ಒಬ್ಳೇ ಪಕೋಡ ವ್ಯಾಪಾರವನ್ನು ಮಾಡ್ತಾ ಇರ್ತಾಳೆ, ನಾನಿನ್ನು ಹೊರಡ್ತೀನಿ. ಹೀಗೆ ಸುಧಾಕರ್ ಅಲ್ಲಿಂದ ಹೊರಟು ಹೋದ. ಸ್ವಲ್ಪ ದಿನಗಳು ಕಳೆಯಿತು. ಸ್ವಲ್ಪ ದಿನದಲ್ಲೇ ಮಾಧವನ ಪಕೋಡ ಅಂಗಡಿಗೆ ಒಳ್ಳೆ ಹೆಸರು ಕೂಡ ಬಂತು. ಒಂದು ದಿನ ಮಾಧವ, ಸಾಕು, ಇಷ್ಟೊಂದು ಒಳ್ಳೆ ಹೆಸರು ಬಂದಿದೆ. ಸುಧಾಕರಣ್ಣನವರಿಗಿಂತ ನಾನು ಇನ್ನೂ ಒಳ್ಳೆ ಹೆಸರನ್ನ ಪಡಿಬೇಕು. ಅಂದ್ರೆ ನಾನು ಮಾಡುವ ಪಕೋಡ ವ್ಯಾಪಾರದಲ್ಲಿ ಇನ್ನೂ ರುಚಿ ಜಾಸ್ತಿ ಆಗ್ಬೇಕು. ಅಂದ್ರೆ ಏನಾದ್ರೂ ಕಲಬೆರಕೆ ಮಾಡ್ಬೇಕು. ಹಾಗೆ ಅಂತ ಏನೋ ಆಲೋಚನೆ ಮಾಡಲಾರಂಭಿಸಿದ. ಲಾಭಕ್ಕೋಸ್ಕರ ಹೆಸರಿಗೋಸ್ಕರ ಅದರಲ್ಲಿ ಕಲಬೆರಕೆಯನ್ನು ಮಾಡಲಾರಂಭಿಸಿದ. ಪಕೋಡವನ್ನು ತಿಂದಂತಹ ಊರಿನ ಜನರು ವಾಂತಿ ಭೇದಿಯಾಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದ್ರು. ಜನರು ಪಕೋಡವನ್ನು ತಿಂದ ಕಾರಣ ಅದರಲ್ಲಿ ಕಲಬೆರಕೆ ಮಾಡಿರುವ ಕಾರಣನೇ ಅವರಿಗೆ ವಾಂತಿ ಭೇದಿಯಾಯಿತು ಅಂತ ಗೊತ್ತಾಯಿತು. ಗ್ರಾಮದ ಜನರೆಲ್ಲ ಪಕೋಡ ವ್ಯಾಪಾರ ಮಾಡ್ತಿರುವ ಸುಧಾಕರನ ಬಳಿ ಬಂದ್ರು. ಸುಧಾಕರ, ಮಾಧವ ನಿನ್ ಜೊತೆ ಪಕೋಡ ವ್ಯಾಪಾರ ಮಾಡ್ಲಿಕ್ಕೆ ಕಲ್ತಿದ್ರಿಂದ ತಾನೇ ಈ ಊರಿನ ಜನರು ಇವಾಗ ಹಾಸ್ಪಿಟ್ಲಲ್ಲಿ ಮಲಗಿದ್ದಾರೆ. ಕೂಡ ರುಚಿಗೋಸ್ಕರ ಈ ರೀತಿ ಕಲಬೆರಕೆ ವಸ್ತುಗಳನ್ನ ಮಾಡಿದೀಯಾ ಏನು? ಹೀಗೆ ಊರಿನ ಜನರು ಸುಧಾಕರನ ಪಕೋಡ ಅಂಗಡಿಯ ಮೇಲೆ ಕೂಡ ಸಂದೇಹಪಟ್ರು. ಇಲ್ಲಿ ನೋಡಿ ಸಹೋದರರೇ, ನೀವು ಎಷ್ಟು ಕಾಲದಿಂದ ನನ್ನ ಪಕೋಡ ಅಂಗಡಿಯನ್ನು ನೋಡ್ತಾ ಇದ್ದೀರಾ. ಒಂದು ದಿನ ಆದ್ರೂ ನನ್ನ ಪಕೋಡ ತಿಂದು ನಿಮಗೆ ಹೊಟ್ಟೆಯಲ್ಲಾಗ್ಲಿ ನಿಮ್ಮ ಆರೋಗ್ಯದಲ್ಲಿ ಸಮಸ್ಯೆ ಉಂಟಾಗಿದ್ಯಾ? ಇಲ್ಲಿ ನೋಡು ಸುಧಾಕರ, ಯಾವಾಗ್ಲೂ ನಿನ್ನ ಪಕೋಡ ಅಂಗಡಿಯಲ್ಲಿ ಪಕೋಡ ಚೆನ್ನಾಗಿರುತ್ತೆ. ಆದ್ರೆ ಮಾಧವನಿಗೆ ಪಕೋಡ ವ್ಯಾಪಾರವನ್ನು ಆರಂಭಿಸಿ ಕಲ್ಸ್ಕೊಟ್ಟಿದ್ದು ನೀನೇ ತಾನೇ? ಹಾಗಿರುವಾಗ ಕಲಬೆರಕೆ ಮಾಡ್ಲಿಕ್ಕೆ ಕೂಡ ಹೇಳ್ಕೊಟ್ಟಿರ್ತೀಯ ತಾನೇ? ಸೋಮಯ್ಯ, ನನ್ ಮಾತ್ ಕೇಳು. ಮಾಧವ ನನಗೆ ಸಹೋದರನ ಹಾಗೆ, ಅವನಿಗೆ ವ್ಯಾಪಾರವನ್ನು ಹಾಕಿಕೊಟ್ಟಿದ್ದು ನಾನೇ. ಆದ್ರೆ ಎಲ್ಲೋ ಏನೋ ತಪ್ಪು ನಡೆದಿದೆ. ನೀವು ಕೂಡ ಅವನ ಜೊತೆ ತುಂಬಾ ದಿನದಿಂದ ಪಕೋಡವನ್ನು ತಿಂತಿದ್ದೀರಾ ತಾನೇ? ಅವಾಗೆಲ್ಲ ನಿಮ್ಗೆ ಈ ರೀತಿ ನಡೆದಿದ್ಯಾ ಇಲ್ಲ ತಾನೇ? ಎಲ್ಲೋ ಏನೋ ಒಂದು ತಪ್ಪು ನಡೆದಿದೆ, ಅದಕ್ಕೋಸ್ಕರ ಸಣ್ಣ ಪುಟ್ಟದಿಕ್ಕೆ ನೀವು ಕಲಬೆರಕೆ ಅಂತ ಏನೇನೋ ಹೇಳ್ತಿದ್ದೀರಾ. ಆಗ ಆ ಗ್ರಾಮದ ಜನರು ಒಬ್ಬರಿಗೊಬ್ಬರು ನೋಡ್ಕೊಂಡು ಏನೂ ಮಾತನಾಡದೆ ಅಲ್ಲಿಂದ ಹೊರಟು ಹೋದ್ರು. ಎಲ್ಲರೂ ಹೊರಟು ಹೋದ ನಂತರ ವೈದೇಹಿ ಸುಧಾಕರ್ ಮಾಧವನ ಅಂಗಡಿ ಬಳಿ ಕೋಪದಿಂದ ಬಂದ್ರು. ಅಣ್ಣ, ಅತ್ತಿಗೆ, ಏನು ಇಷ್ಟು ದೂರ ಬಂದಿದ್ದೀರಾ? ಕೂತ್ಕೊಳ್ಳಿ. ಮಾಧವ, ನಿನ್ನ ಒಳ್ಳೆಯವನು ಅನ್ಕೊಂಡಿದ್ದೆ. ನೀನು ಕಲಬೆರಕೆ ವಸ್ತುಗಳನ್ನ ಉಪಯೋಗ ಮಾಡಿ ಗ್ರಾಮದ ಜನರಿಗೆ ತೊಂದರೆ ಕೊಟ್ಟಿದೀಯಾ. ನನ್ನ ಕ್ಷಮಿಸಿ, ನಾನ್ ತಪ್ಪು ಮಾಡ್ಬಿಟ್ಟೆ. ತುಂಬಾ ಹಣವನ್ನು ಸಂಪಾದನೆ ಮಾಡ್ಬೇಕು ಅಂತ ಈ ರೀತಿ ಮಾಡ್ಬಿಟ್ಟೆ. ಒಂದು ವಿಷಯ ಮಾತ್ರ ಆಲೋಚನೆಯಲ್ಲಿಟ್ಕೋ, ಗ್ರಾಮದ ಜನರಿಂದ ಇವತ್ ನಾನು ನೀನು ಏನೋ ತಪ್ಪು ಮಾಡಿಲ್ಲ ಅಂತ ನಿನ್ನ ನಾನು ಕಾಪಾಡಿದ್ದೀನಿ. ಇನ್ನು ಮುಂದೆ ಲಾಭಕ್ಕೋಸ್ಕರ ನೀನು ಈ ರೀತಿ ಏನಾದ್ರೂ ಕೆಲಸ ಮಾಡಿದ್ರೆ ನಾನೇ ಸ್ವತಃ ಗ್ರಾಮದ ಜನರ ಬಳಿ ಹೋಗಿ ನಿನ್ನನ್ನು ತೋರ್ಸ್ಕೊಡ್ತೀನಿ. ಅಣ್ಣ, ನನ್ನನ್ನು ಕ್ಷಮಿಸಿ, ಇವತ್ತಿಂದ ಯಾವ ತಪ್ಪು ಮಾಡಲ್ಲ. ಸರಿ, ಇವತ್ತಿಂದಾದ್ರೂ ಪ್ರಾಮಾಣಿಕನಾಗಿ ವ್ಯಾಪಾರವನ್ನಾರಂಭಿಸು. ಇಲ್ಲದಿದ್ರೆ ಎಲ್ಲರ ಬಳಿಯೂ ನಿನಗೆ ಕೆಟ್ಟ ಹೆಸರೇ. ಹಾಗೆಂತ ಹೇಳಿ ಗಂಡ ಹೆಂಡತಿಬ್ರು ಅಲ್ಲಿಂದ ಹೊರಟು ಹೋದ್ರು. ಸುಧಾಕರ್ ಅವನ ಬುದ್ಧಿವಂತಿಕೆಯಿಂದ ಮಾಧವನ ಹೆಸರು ಹಾಳಾಗದ ಹಾಗೆ ಊರಿನ ಜನರ ಬಳಿ ಅವನನ್ನು ಕಾಪಾಡಿ ಮತ್ತೆ ಅವನ ವ್ಯಾಪಾರವನ್ನು ಎತ್ತಿ ನಿಲ್ಲಿಸಿದ. ಇದೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕತೆಯೊಂದಿಗೆ ಪುನಃ ನೋಡೋಣ.
ಲಕ್ಷ್ಮೀ, ಲಕ್ಷ್ಮೀ, ತುಂಬಾ ಹಸಿವಾಗ್ತಾ ಇದೆ, ಮೊದ್ಲು ನನಗೆ ಊಟ ಕೊಡು. ಆ ಬನ್ರಿ, ಮೊದ್ಲು ಕೈಕಾಲು ತೊಳ್ಕೊಂಬನ್ನಿ. ಬೇಗ ಹೋಗಿ ಕೈಕಾಲು ತೊಳ್ಕೊಬೇಕು, ತುಂಬಾನೇ ಹಸಿವಾಗ್ತಾ ಇದೆ. ಹೌದು, ಇವತ್ ಲಕ್ಷ್ಮಿ ಮನೆಯಲ್ಲಿ ಏನ್ ಅಡಿಗೆ ಮಾಡಿದಾಳೆ? ಏನೇ ಇವತ್ತು ಸಾರ್ ಏನ್ ಮಾಡಿದೀಯಾ? ರೀ, ನಮ್ ತೋಟದಲ್ಲೇ ಬೆಳೆದಂತಹ ಬೆಂಡೆಕಾಯಿ ಸಾರ್ ಮಾಡಿದೀನಿ ರೀ. ಅಯ್ಯೋ, ಬೆಂಡೆಕಾಯ? ಮೊದ್ಲೇ ನನಗೆ ತುಂಬಾ ಹಸಿವಾಗ್ತಾ ಇದೆ, ನೀನು ಬೆಂಡೆಕಾಯಿ ಅಂದ ತಕ್ಷಣ ಹಸಿವೆಲ್ಲ ಹೊರಟೋಯ್ತು. ಅದೇನ್ರಿ ಹಾಗೆ ಹೇಳ್ತಾ ಇದ್ದೀರಾ? ಬೆಂಡೆಕಾಯಿ ಆರೋಗ್ಯಕ್ಕೆ ಎಷ್ಟು ಒಳ್ಳೇದ್ ಗೊತ್ತಾ? ಅದೆಲ್ಲ ನನಗ್ ಗೊತ್ತಿಲ್ಲ, ಆದ್ರೆ ನನಗೆ ಅದ್ ಮಾತ್ರ ಇಷ್ಟ ಆಗೋದಿಲ್ಲ. ನಮ್ಮ ಪಕ್ಕದ ಮನೆಯವರು ಏನಾದ್ರೂ ಒಳ್ಳೆ ಸಾರ್ ಮಾಡಿರ್ತಾರೆ, ಹೋಗಿ ಹಾಕಿಸ್ಕೊಂಡ್ ಬಾ. ಏನ್ರಿ ನೀವು ನಾನ್ ಕಷ್ಟಪಟ್ಟು ಸಾರ್ ಮಾಡಿದ್ರೆ ಪಕ್ಕದ ಮನೆಯಿಂದ ಸಾರ್ ತರ ಕೇಳ್ತಿದ್ದೀರಾ? ಮೊದ್ಲು ಮಾತ್ ನಿಲ್ಸಿ ಹೋಗಿ ಸಾರ್ ಹಾಕೊಂಬಾ. ನೀನು ಬರ್ತಾ ಬರ್ತಾ ಮಾಡುವ ಸಾರು ನಂಗೆ ಇಷ್ಟ ಆಗ್ತಾ ಇಲ್ಲ. ಪಕ್ಕದ ಮನೆ ಶಾಂತಮ್ಮ ನೋಡು, ಎಷ್ಟು ಚೆನ್ನಾಗಿರುವ ಸಾರ್ ಮಾಡ್ತಾ ಇದ್ದಾರೆ. ಹೌದು ರೀ, ಮನೆಯಲ್ಲಿ ಕಷ್ಟಪಟ್ಟು ಹೆಂಡತಿ ಮಾಡುವ ಸಾರ್ ನಿಮ್ಗೆ ಇಷ್ಟ ಆಗೋದಿಲ್ಲ, ಪಕ್ಕದ ಮನೇಲಿ ಮಾಡುವ ಸಾರೇ ಇಷ್ಟ ಆಗೋದು. ಹೀಗೆ ಕೋಪದಿಂದ ಕೈಯಲ್ಲಿರುವ ಪಾತ್ರೆನ ತಗೊಂಡು ಪಕ್ಕದ ಮನೆಗೆ ಹೋದ್ಲು. ಕಾಂತಮ್ಮ, ಏನ್ ಅಡಿಗೆ ಮಾಡ್ತಾ ಇದ್ದೀಯಾ? ನನ್ ಗಂಡ ಬಂದ ತಕ್ಷಣ ನಿನ್ ಮನೆ ಸಾರ್ ವಾಸನೆ ನೋಡಿ ತಗೊಂಬ ಅಂತ ಹೇಳಿದ್ರು. ನಾನು ಸೊಪ್ಪು ಸಾರ್ ಮಾಡ್ದೆ ಅತ್ತಿಗೆ. ಓ ಹೌದಾ, ನಿಮ್ಮ ಅಣ್ಣನ್ಗೆ ಸ್ವಲ್ಪ ಕೊಡಮ್ಮ, ನಾನು ಬೆಂಡೆಕಾಯಿ ಸಾರ್ ಮಾಡ್ದೆ, ಆದ್ರೆ ನಾನ್ ಮಾಡಿರುವ ಬೆಂಡೆಕಾಯಿ ಅವರಿಗೆ ಇಷ್ಟ ಇಲ್ಲಂತೆ. ಸರಿ ಅತ್ತಿಗೆ, ಇಲ್ಲೇ ಇರಿ, ಹೋಗಿ ತಗೊಂಬರ್ತೀನಿ ಹಾಗೆ ಅಂತ ಮನೆಯೊಳಗೆ ಹೋಗಿ ಅವಳು ಮಾಡಿರುವ ಸಾರನ್ನು ತಂದು ಕೈಯಲ್ಲಿ ಕೊಟ್ಲು. ಸರಿ ಶಾಂತಮ್ಮ, ನಾನಿನ್ನು ಹೊರಡ್ತೀನಿ, ನಿಮ್ಮ ಅಣ್ಣ ಮೊದ್ಲೇ ತುಂಬಾ ಹಸಿವಲ್ಲಿದ್ದಾರೆ ಹಾಗೆ ಅಂತ ಹೇಳಿ ಪಕ್ಕದ ಮನೆ ಶಾಂತಮ್ಮನ್ ಜೊತೆ ಸಾರ್ ತಗೊಂಡು ತನ್ನ ಗಂಡನಿಗೋಸ್ಕರ ತಂದು ಕೊಟ್ಲು. ರಾಮಯ್ಯ ಆ ಸಾರನ್ನು ತಿಂದು, ಅಬ್ಬಬ್ಬಬ್ಬಬ್ಬಾ ಲಕ್ಷ್ಮಿ ನೋಡ್ದ, ಪಕ್ಕದ ಮನೆ ಶಾಂತಮ್ಮ ಎಷ್ಟ್ ಚೆನ್ನಾಗಿ ಅಡಿಗೆ ಮಾಡಿದಾಳೆ, ಅವಳ ಜೊತೆ ಹೇಗೆ ಅಡಿಗೆ ಮಾಡೋದು ಅಂತ ಕೇಳಿ ಕಲ್ತ್ಕೋ. ಅಡಿಗೆ ಮನೆಗೆ ಬಂದು ಸಾರ್ ಮಾಡಿ ನೋಡ್ರಿ, ಅದು ಮಾಡೋದು ಎಷ್ಟು ಕಷ್ಟ ಅಂತ ಗೊತ್ತಾಗುತ್ತೆ. ಅಡಿಗೆನಾ? ನಾನಾ? ಅಯ್ಯಯ್ಯೋ, ನನ್ನಿಂದ ಮಾಡಕ್ಕಾಗಲ್ಲ. ಆಗ ಹೆಂಡತಿ ಕೋಪದಿಂದ ನೋಡಿದ್ಲು. ಆಗ ಪಕ್ಕದ ಮನೆ ಶಾಂತಮ್ಮ ಅಲ್ಲಿಗೆ ಬಂದ್ಲು. ಅತ್ತಿಗೆ, ಅತ್ತಿಗೆ. ಏನ್ ಶಾಂತಮ್ಮ ಇಲ್ಲಿಗ್ ಬಂದೆ? ನಿಮ್ಮ ಅಣ್ಣನ್ಗೆ ನಾನ್ ಮಾಡಿದ ಅಡಿಗೆ ಇಷ್ಟ ಆಗಿಲ್ಲಂತೆ, ಅದಕ್ಕೇನೆ ನಿಮ್ ಜೊತೆ ಸ್ವಲ್ಪ ಸಾರ್ ಕೇಳ್ಕೊಂಡೋಗೋಣ ಅಂತ ಬಂದೆ. ಹೌದಾ, ಸರಿ ಇಲ್ಲೇ ಇರು, ತರ್ತೀನಿ ಹಾಗೆ ಅಂತ ಹೇಳಿ ಮನೆಯೊಳಗೆ ಹೋದ್ಲು. ಹೀಗೆ ಪ್ರತಿದಿನ ಒಬ್ಬರ ಸಾರನ್ನು ಒಬ್ರು ತೆಗೆದುಕೊಳ್ತಾ ಇದ್ರು. ಒಂದು ದಿನ ಲಕ್ಷ್ಮಿ ಮತ್ತು ಶಾಂತಮ್ಮ ಕೂತು ಅಂಗಳದಲ್ಲಿ ಮಾತಾಡ್ತಾ ಇದ್ರು. ಅತ್ತಿಗೆ, ನಿಮ್ಮ ಅಣ್ಣನ್ಗೆ ನಿಮ್ಮನೆ ಸಾರಿಷ್ಟ, ನಮ್ಮಣ್ಣನ್ಗೆ ನನ್ ಮನೆ ಸಾರಿಷ್ಟ. ಹೌದಮ್ಮ, ಈ ಚಾಂದಿನಿ ಕೂಡ ಅವ್ರ ತಂದೆನ ನೋಡಿ ನೋಡಿ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ. ಅವಳಿಗೆ ನಾನ್ ಮಾಡುವ ಸಾರು ಅಂದ್ರೆ ಇಷ್ಟನೇ ಆಗಲ್ಲಂತೆ. ನಮ್ಮ ಮನೇಲಿ ಕೂಡ ಮಕ್ಕಳು ಹಾಗೇನೇ ಇದ್ದಾರೆ ಅತ್ತಿಗೆ. ಸರಿ, ನಾವೊಂದು ಒಪ್ಪಂದ ಮಾಡ್ಕೊಳ್ಳೋಣ. ನೀವು ಮಾಡುವ ಅಡಿಗೆನ ನನಗ್ ಕೊಟ್ಬಿಡಿ, ನಾನ್ ಮಾಡುವ ಅಡಿಗೆನ ನಿಮಗ್ ಕೊಟ್ಬಿಡ್ತೀನಿ. ಆಮೇಲೆ ಪ್ರತಿದಿನ ಕೇಳುವ ಕೆಲ್ಸನೇ ಇರೋದಿಲ್ಲ.
ಸರಿ ಶಾಂತ, ಹಾಗೇನೆ ಮಾಡ್ಕೊಳ್ಳೋಣ ಹಾಗೆ ಅಂತ ಒಪ್ಪಂದ ಮಾಡ್ಕೊಂಡ್ರು. ಹೀಗೆ ಪ್ರತಿದಿನ ಒಬ್ಬರು ಮಾಡುವ ಅಡಿಗೆಯನ್ನು ಇನ್ನೊಬ್ಬರು ಅಡಿಗೆ ಆದ ತಕ್ಷಣ ತಗೊಂಡೋಗಿ ಕೊಡ್ತಾ ಇದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಒಂದು ದಿನ ರಾಮಯ್ಯ ಊಟ ಮಾಡ್ತಿದ್ದ. ಲಕ್ಷ್ಮೀ, ಇಲ್ನೋಡು, ಪಕ್ಕದ ಮನೆ ಶಾಂತಮ್ಮ ಎಷ್ಟ್ ಚೆನ್ನಾಗಿ ಅಡಿಗೆ ಮಾಡ್ತಾಳೆ, ನೀನು ಕೂಡ ಅವಳ ಜೊತೆ ಕೇಳಿ ಕಲ್ತ್ಕೋ, ನಿನಗಿಂತ ವಯಸ್ಸಲ್ಲಿ ಚಿಕ್ಕವಳು. ಹಾಗೆ ಹೇಳಿದಾಗ ಶಾಂತಿಗೆ ಕೂಡ ತುಂಬಾನೇ ಬೇಜಾರಾಯಿತು. ಹೌದು ರೀ, ಹೌದು, ನಾನು ಪ್ರತಿದಿನ ಕಷ್ಟಪಟ್ಟು ಸಾರು ಮಾಡಿದ್ರೆ ಬಾಯಲ್ಲಿ ಇಡುವುದಕ್ಕೆ ಮುಂಚೆನೆ ಚೆನ್ನಾಗಿಲ್ಲ ಅಂತ ಹೇಳ್ಬಿಡ್ತೀರಾ ಹಾಗೆ ಅಂತ ಬೇಜಾರ್ ಮಾಡ್ಕೊಂಡು ಮನೆಯೊಳಗೆ ಹೋದ್ಲು. ಆದ್ರೆ ಲಕ್ಷ್ಮಿ ಬಗ್ಗೆ ಆಲೋಚನೆನೇ ಮಾಡ್ತಾ ಇರ್ಲಿಲ್ಲ. ಹೀಗೆ ಲಕ್ಷ್ಮಿ ಪಕ್ಕದ ಮನೆಯಿಂದ ಸಾರನ್ನು ತರುವುದನ್ನು ಸಂಪೂರ್ಣವಾಗಿ ನಿಲ್ಸಿದ್ಲು. ಅತಿಗೆ, ಏನತಿಗೆ, ನಾವು ಮೊದ್ಲೇ ಒಪ್ಪಂದ ಮಾಡ್ಕೊಂಡಿದೀವಲ್ವಾ, ನೀವು ಮಾಡುವ ಸಾರು ನನಗ್ ಕೊಡೋದು, ನಾನ್ ಮಾಡುವ ಸಾರು ನಿಮಗೆ ಕೊಡೋದು ಅಂತ. ಆದ್ರೆ ಯಾಕೆ ಇವತ್ತು ಸಾರು ತಗೊಳ್ತಾ ಇಲ್ಲ? ಅಲ್ಲ ಶಾಂತಿ, ಇನ್ನು ಎಷ್ಟು ದಿನಕ್ಕೆ ಅಂತ ನಾವು ಹೀಗೆ ಅಡಿಗೆನ ಬದಲಾಯಿಸ್ತಾನೆ ಇರೋದು? ಅದಕ್ಕೆ ನಾನೊಂದು ತೀರ್ಮಾನ ಮಾಡಿದೀನಿ, ನೀನ್ ಮಾಡಿದ ಸಾರನ್ನು ನಾನ್ ಕೊಟ್ಟೆ ಅಂತ ನಿನ್ ಮನೇಲಿ ಕೊಡು, ನಾನ್ ಮಾಡಿದ ಸಾರನ್ನು ನಾನೇ ಮಾಡಿದ್ದು ಅಂತ ನನ್ ಮನೇಲಿ ಕೊಡ್ತೀನಿ. ಸರಿ ಅತ್ತಿಗೆ, ಇದು ಚೆನ್ನಾಗಿದೆ. ಅಂದಿನಿಂದ ಲಕ್ಷ್ಮಿ ಅಡಿಗೆ ಮಾಡ್ತಾ ಇದ್ಲು. ಆದ್ರೆ ಗಂಡನಿಗೆ ಬಡಿಸುವ ಮುಂಚೆ ಶಾಂತಮ್ಮನ ಮನೆಯಿಂದ ತಂದಿದ್ದು ಅಂತ ಹೇಳಿಕೊಡ್ತಾ ಇದ್ಲು. ಲಕ್ಷ್ಮಿ, ಈ ಶಾಂತಮ್ಮನ ಅಡಿಗೆಗೆ ಪೈಪೋಟಿ ಮಾಡ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ, ಅಷ್ಟೊಂದು ರುಚಿಯಾಗಿದೆ. ಹಾ ಹಾ ಹೌದೌದು, ನಮ್ಮ ಶಾಂತಮ್ಮ ಮಾಡುವ ಸಾರನ್ನು ಮಾತ್ರ ತಿನ್ನದೆ ನೀನ್ ಮಾಡುವ ಸಾರನ್ನು ತಿಂದಿದ್ರೆ ನಾನ್ ಸತ್ತೋಗ್ತಾ ಇದ್ದೆ. ಹೀಗೆ ಲಕ್ಷ್ಮಿಯೇ ಅಡಿಗೆ ಮಾಡಿದ್ರು ಹೊಗಳಿಕೆ ಮಾತ್ರ ಶಾಂತಮ್ಮನಿಗೆ. ಹೀಗೆ ದಿನಗಳು ಕಳೀತಾ ಇದ್ದಂಗೆ ರಾಮಯ್ಯನಿಗೆ ಶಾಂತಮ್ಮ ಮಾಡಿದ ಅಡಿಗೆನೇ ಇಷ್ಟ ಆಗಿತ್ತು. ಒಂದು ದಿನ ಲಕ್ಷ್ಮಿ ಕೂಡ ನಿಜ ಹೇಳ್ಬೇಕು ಅಂತ ಹೇಳಿಯೇ ಬಿಟ್ಲು. ಲಕ್ಷ್ಮಿ, ನನ್ನನ್ನು ಕ್ಷಮಿಸೇ, ನೀನು ಮಾಡುವ ಅಡಿಗೆನ ರುಚಿ ನೋಡ್ಲಿಕ್ಕೆ ಮುಂಚೆನೆ ಅದು ಚೆನ್ನಾಗಿಲ್ಲ ಅಂತ ಪಕ್ಕದ ಮನೆ ಶಾಂತಮ್ಮನ ಹೊಗಳ್ತಾ ಇದ್ದೆ. ಅದರಿಂದ ನಿನ್ಗೆ ಎಷ್ಟು ಬೇಜಾರಾಗಿರ್ಬೋದು. ನಾನ್ ಮಾಡಿದ್ದು ತಪ್ಪೇ ಕಣೆ. ನಿಮಗೋಸ್ಕರ ನಾನು ಅಡಿಗೆ ಮನೆಯಲ್ಲಿ ಬೆಳಿಗ್ಗಿಂದ ಸಂಜೆ ತನಕ ನಿಂತು ಅಡಿಗೆ ಮಾಡಿ ಕೊಟ್ರೆ ನೀವು ಆ ಸಾರನ್ನ ತಿನ್ಬಿಟ್ಟು ಪಕ್ಕದ ಮನೆ ಸಾರೇ ಚೆನ್ನಾಗಿದೆ ಅಂತ ಪ್ರತಿದಿನ ಹೊಗಳ್ತಾ ಇರ್ತೀರಾ. ಯಾವ ಹೆಂಡತಿಗಾದ್ರೂ ತನ್ನ ಗಂಡ ಹೀಗೆ ಮಾಡೋದು ಸ್ವಲ್ಪ ಆದ್ರೂ ಇಷ್ಟ ಆಗ್ತದ ಕಣ್ರಿ. ನೀವು ಪಕ್ಕದ ಮನೆಯವಳನ್ನ ಹೊಗಳ್ತಾ ಇರುವಾಗ ನನ್ ಮನ್ಸ್ ಕೇಳಲಿಲ್ಲ ರೀ. ಲಕ್ಷ್ಮಿ, ಇನ್ ಮುಂದೆ ನಿನ್ ಕೈ ರುಚಿ ಅಡಿಗೆನ ನಾನು ಏನು ಹೇಳಲ್ಲ. ನಿನ್ ಕೈ ರುಚಿ ಅಡಿಗೆ ಯಾವಾಗ್ಲೂ ಚೆನ್ನಾಗಿದೆ ಅಂತ ನನಗ್ ಗೊತ್ತು, ನನ್ನ ಕ್ಷಮಿಸೇ. ಹೀಗೆ ಲಕ್ಷ್ಮಿ ಮಾಡುವ ಅಡಿಗೆ ಬಯಲಾಯಿತು. ಅಂದಿನಿಂದ ರಾಮಯ್ಯ ಲಕ್ಷ್ಮಿನ ಹೊಗಳ್ಕೊಂಡು ಸಂತೋಷವಾಗಿ ಇದ್ದ.